KannadaBiggBoss season 12 ನೋಡ್ತಿರೋ ವೀಕ್ಷಕರಿಗೂ ಮತ್ತು ಸ್ಪರ್ಧಿಗಳಿಗೂ ಇವತ್ತೊಂಥರ ಹೊಸ ಹುಮ್ಮಸ್ಸು ಅಂತಲೇ ಹೇಳ್ಬೋದು. ಯಾಕಂತಂದರೆ ವಾರವಿಡೀ ಗುದ್ದಾಡಿ ಬಡದಾಡಿ ಒಂಥರ ಆಟ ಕಿರ್ಚಾಟ ಎಲ್ಲನೂ ಆಟ ಆಡಿಕೊಂಡು ಇವತ್ತು ಒಂಥರ ಸಮಾಧಾನ, ಅದರ ಜೊತೆಗೆ ಭಯ ಎರಡೂ ಮಿಕ್ಸ್ ಆಗಿರುತ್ತೆ. ಯಾಕಂತಂದರೆ ಇವತ್ತು ವಾರದ ಕೊನೆಯ ದಿನ. ಕೊನೆಯ ದಿನ ಅಂತಂದು ಬಂದರೆ ಯಾರ್ಯಾರು ನಾಮಿನೇಟ್ ಆಗಿರ್ತಾರೋ ಅವರಲ್ಲಿ ಒಬ್ಬರು ಇವತ್ತು ಒಬ್ಬರು ಒಂದಿಷ್ಟು ಜನ ಸೇಫ್ ಆಗಿ ನಾಳೆಗೆ ಒಬ್ಬರು ಎಲಿಮಿನೇಟ್ ಆಗಿ ಹೊರಗಡೆ ಹೋಗುವಂಥ ದಿನ. ಸೊ ಆ ಒಂದು ಚಟುವಟಿಕೆ ಆಗಿರ್ಬೋದು, ಅವರು ವಾರವಿಡೀ ಆಟ ಆಡುವಾಗ ಏನೇನು ನಿಯಮಗಳನ್ನು ಉಲ್ಲಂಘನೆ ಮಾಡಿರ್ತಾರೋ, ಹಾಗೆ ಯಾವ್ಯಾವ ರೂಲ್ಸ್ಗಳಿಗೆ ಯಾರ್ಯಾರು ಯಾವ್ಯಾವ ಥರ ಬ್ರೇಕ್ ಹಾಕಿದಾರೋ ಅವೆಲ್ಲವನ್ನು ಸುದೀಪ್ ಅವರು ಇವತ್ತು ಬ್ರೇಕ್ ಮಾಡುವಂಥ ದಿನ. ಅಂದರೆ ಅವರಿಗೆ ಸಣ್ಣದಾಗಿ ಒಂದು ಕಿವಿ ಮಾತನ್ನು ತಿಳಿಸಿ ಅವ್ರವ್ರನ್ನ ಎಚ್ಚರಿಸಿ ಒಂದು ಇಂಥ ಒಂದು ಚಟುವಟಿಕೆಯನ್ನು ಸುದೀಪ್ ಅವರು ಮಾಡ್ತಾರೆ. ಸೊ ಸುದೀಪ್ ಅವರು ಅಂತ ಹೇಳಿದ್ರೆ ಪ್ರತಿ ವಾರನೂ ಬಿಗ್ ಬಾಸ್ ನೋಡೋದಕ್ಕೆ ರೀಸನ್ ಅರ್ಧ ಕಿಚ್ಚ ಸುದೀಪ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಸ್ಟೇಜ್ ಮೇಲೆ ಬರೋದು ಒಂದು ಬೂಮ್ ಕ್ರಿಯೇಟ್ ಅಂತಲೇ ಹೇಳ್ಬೋದು. ಅವರು ಹಾಕೋ ಡ್ರೆಸ್ ಕೋಡ್ ಆಗಿರ್ಬೋದು, ಅವ್ರ ಹೇರ್ ಸ್ಟೈಲು ಸಖತ್ ಹವಾ ಮಾಡುತ್ತೆ ಈ ಸಾರಿ. ಸೊ ಹಾಗೆ ಅವರು ಹಾಕೋ ಒಂದು ಡ್ರೆಸ್ ಕೋಡು ಮನೆ ಸ್ಪರ್ಧೆಗಳಿಗೆ ಇಷ್ಟ ಆಗಿ ಅವರು ಎಷ್ಟೋ ಸಾರಿ ಕೇಳಿರೋದಿರ್ಬೋದು, ಸರ್ ನನಗೆ ಅದು ಇಷ್ಟ ಆಯಿತು, ನಿಮ್ಮ ಜಾಕೆಟ್ ಇಷ್ಟ ಆಯಿತು ಅಂತ ಈ ಥರ ಎಲ್ಲ. ಸೊ ಹೀಗೆಲ್ಲ ಅವರು ಒಂಥರ ಬ್ರ್ಯಾಂಡ್ ಯಾವಾಗಲೂ ಇದ್ದರೂ ಬ್ರ್ಯಾಂಡ್ ಕ್ರಿಯೇಟ್ ಮಾಡುವಂಥ ಇದೊಂದು ಸ್ಟೇಜ್ ಅಂತ ಹೇಳ್ಬೋದು. ಹಾಗೆ ಎಷ್ಟೋ ವೀಕ್ಷಕರು ಸಹ ಕಿಚ್ಚ ಸುದೀಪ್ ಅವ್ರನ್ನ ನೋಡಲಿಕ್ಕೆ ಅಂತಲೇ ಹೇಳಿ ಟೈಮ್ ಮಾಡಿಕೊಂಡು ಎಷ್ಟೇ ಟೈಮ್ ಆದ್ರೂ ಅವ್ರ ಮಾತುಗಳನ್ನ ಕೇಳಲಿಕ್ಕೆ ಅಂತಲೇ ಇವತ್ತು TV ಮುಂದ್ಗಡೆ ಹಾಗೆ ಕೂತ್ಬಿಟ್ಟಿರ್ತಾರೆ. ಸೊ ಈ ಒಂದು ಕ್ಷಣ ಇವತ್ತಂತ ಹೇಳ್ಬೋದು. ಹಾಗೆ ಆಟ ಅಂತ ಬಂದರೆ ನಿನ್ನೆ ಎಪಿಸೋಡ್ನಲ್ಲಿ ನಾವು ನೋಡಿರೋ ಹಾಗೆ ಒಂದು ವಿಲನ್ ಅವರು ಕೊಟ್ಟಿರೋಂಥ ಟಾಸ್ಕ್ ಏನಿತ್ತಲ್ಲ, ಅಶ್ವಿನಿ ಮತ್ತು ರಜತ್ ಅವ್ರ ಟೀಮಲ್ಲಿ ಆಟ ಆಡಿ ನಿನ್ನೆ ರಜತ್ ಅವರ ಟೀಮು ಕ್ಯಾಪ್ಟನ್ಶಿಪ್ ಓಟಕ್ಕೆ ಬಂತು. ಕ್ಯಾಪ್ಟನ್ಶಿಪ್ ಓಟದಲ್ಲಿ ರಾಶಿಕಾ ಅವರು ವಿನ್ ಆದರು. ಅದರಲ್ಲಿ ಸ್ವಲ್ಪ ಎಲ್ಲೋ ಗೊಂದಲಗಳು ಕ್ರಿಯೇಟ್ ಆದವು ಅಂತಲೂ ಹೇಳ್ಬೋದು. ಯಾಕಂದರೆ ಸೂರಜ್ ಅವರಿಗೆ ಅದು ಆಟ ಅನ್ಫೇರ್ ಅನ್ನಿಸ್ತು, ಕಾವ್ಯಾರಿಗೂ ಅದು ಅನ್ಫೇರ್ ಅಂತ ಅನ್ನಿಸ್ತು. ಸೊ ಎಲ್ಲೋ ನಿನ್ನೆ ಉಸ್ತುವಾರಿಯವರೇ ತಪ್ಪಾಗಿ ಡಿಸಿಷನ್ಸ್ ಹೇಳಿದ್ರಾ ಅಥವಾ ಆಟ ಆಡೋರೇ ಆ ಥರ ಆಟ ಆಡಿದ್ರ ಅಂತ ಗೊತ್ತಾಗಲಿಲ್ಲ. ಹಾಗೆ ನಿನ್ನೆ ರಾಶಿಕಾ ಅವರು 29 ಬಾಲ್ಗಳನ್ನು ಹಾಕೋದ್ರ ಮೂಲಕ ಧನುಷ್ ಅವರನ್ನ ಮತ್ತು ರಘು ಅವ್ರನ್ನ ಲಾಕ್ ಮಾಡಿಬಿಟ್ಟು ಅವ್ರಾದ್ರು. ಹಾಗೆ ಈ ವಾರದ ಕ್ಯಾಪ್ಟನ್ಶಿಪ್, ಲೇಡಿ ಕ್ಯಾಪ್ಟನ್ಶಿಪ್ ಪಟ್ಟ ತೊಗೊಂಡಿರೋದು ರಾಶಿಕಾ ಅವರು ಅಂತ ಹೇಳ್ಬೋದು. ಲಾಸ್ಟ್ ವಾರ ಸ್ಪಂದನಾ ಅವರಿಗೂ ಸಿಕ್ಕಿತ್ತು, ಹಾಗೆ ಸ್ಪಂದನಾ ಅವರಿಂದ ಚೈತ್ರ ಅವ್ರ ಪಾಲಾಯಿತು. ಈ ಸಾರಿ ಚೈತ್ರ ಅವರಿಂದ ರಾಶಿಕಾ ಅವ್ರ ಪಾಲಾಯಿತು. ಅಂದರೆ ಕಂಟಿನ್ಯೂ ಆಗಿ 3 ಹೆಣ್ಣು ಮಕ್ಕಳು ಈ ಸಾರಿ ಬಿಗ್ ಬಾಸ್ ಮನೆಗೆ ಸಡ್ಡನ್ ಅಂತ ಹೇಳಿ ಅದು. ಯಾಕಂದರೆ ಲಾಸ್ಟೆಲ್ಲನೂ ಬರೀ ಹುಡುಗರೇ ಆಡ್ತಿದ್ದಾರ, ಹುಡುಗರೇ ಸ್ಟ್ರಾಂಗ್ ಇದ್ದಾರ ಕ್ಯಾಪ್ಟನ್ಶಿಪ್ಪಲ್ಲಿ ಅಂತ ಹೇಳಿ ಅನ್ಕೋತಿದ್ವಿ. ಬಟ್ ಈ ಸಾರಿ ಯಾಕೋ ಹುಡುಗಿಯರ ಟೀಮ್ ಬಹಳ ಸ್ಟ್ರಾಂಗ್ ಆಗೈತೆ ಅಂತ ಹೇಳ್ಬೋದು. ಹುಡುಗಿಯರು ಫುಲ್ ಈ ಕಂಟಿನ್ಯೂ ಆಗಿ 3 ಜನ ಕ್ಯಾಪ್ಟನ್ಶಿಪ್ ಓಟದಲ್ಲಿ ಇರೋದು ಖುಷಿ ಆಗುತ್ತೆ. ಸೊ ರಾಶಿಕಾ ಅವರು ಅಂತ ಬಂದರೆ ಲಾಸ್ಟೆಲ್ಲ ಅವರು ಒಂದಿಷ್ಟು ಡಿಸಿಷನ್ನ ಹೇಳೋದಾಗಿರ್ಬೋದು, ಒಪಿನಿಯನ್ಸ್ನ ತಿಳಿಸೋದಾಗಿರ್ಬೋದು, ಎಲ್ಲೋ ಅನ್ಫೇರ್ ಅಂತ ಅನ್ನಿಸ್ತಿತ್ತು. ಯಾಕಂದರೆ ಒಪಿನಿಯನ್ಸ್ನ ತಮ್ಮ ಕಣ್ಣಿಗೆ ಹೆಂಗೆ ಕಂಡಿರುತ್ತಲ್ಲ ಅದೇ ಥರವಾಗಿ ಹೇಳ್ತಿದ್ರು. ಹಾಗೆ ಅವ್ರಿವ್ರ ಮಾತಿಗೆ ಬಹಳ ಇನ್ಫ್ಲೂಯೆನ್ಸ್ ಆಗ್ತಿದ್ರು ಅನಿಸುತ್ತೆ. ಸೊ ಈ ಒಂದು ರೀಸನಿಂದ ಅವರು ಕೊಡೋ ಒಪಿನಿಯನ್ಸ್ ಮೇಲೆ ಅಷ್ಟು ನಮಗೆ ನಂಬಿಕೆ ಇರಲಿಲ್ಲ. ಹಾಗೆ ಅವರೆಲ್ಲ ಒಂಥರ ಕಾರ್ನರ್ ಆಗಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಸೂರಜ್ ಅವರ ಎಂಟ್ರಿ ಆದಮೇಲೆ ಅವರು ಪ್ರತಿ ಸಾರಿ ಸೂರಜ್ ಅವ್ರ ಜೊತೆಗೆ ಇರ್ತಿದ್ರು. ಕಿಚ್ಚ ಸುದೀಪ್ ಅವರು ಈ ಒಂದು ವಿಚಾರವಾಗಿ ಮಾತಾಡಿದ್ರು, ನೀವು ರಾಶಿಕಾ ಅವರೇ ಹಿಂಗೆ ಹೋದರೆ ನೀವು ಸ್ಟೇಜ್ ಮೇಲೆ ಇರ್ತೀರ, ಸೂರಜ್ ಅವರು ಮನೆ ಒಳಗಡೆ ಆಟ ಆಡ್ತಿರ್ತಾರೆ ಅಂತಲೂ ಹೇಳಿದರು. ಬಟ್ ಇದೊಂದು ಫ್ರೆಂಡ್ಶಿಪ್ ಇವತ್ತು ಬ್ರೇಕ್ ಆಗುತ್ತಾ ಏನು ಅಂತ ಕಾದು ನೋಡಬೇಕು. ಯಾಕಂದರೆ ಹೌದು, ರಾಶಿಕಾ ಅವರು ಎಲ್ಲ ಸೂರಜ್ ಅವರಿಗೆ ಭಾಳ ಅಟ್ಯಾಚ್ಮೆಂಟ್ ಆಗಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೋ ಸಾರಿ ತಿಳ್ಸೋಕೆ ಪ್ರಯತ್ನ ಮಾಡಿದ್ರು ಸೂರಜ್ ಅವ್ರನ್ನ ಅವ್ರ ಫ್ರೆಂಡ್ಶಿಪ್ನ ಕಟ್ ಮಾಡ್ಕೊಂಡಿರಲಿಲ್ಲ. ಹಾಗೆ ಅದು ಕಂಟಿನ್ಯೂ ಆಗ್ತಿತ್ತು. ಕಾಣೋರ್ ನೋಡೋರ್ ಕಣ್ಣಿಗೆ ಅದು ಹೆಂಗೆ ಅನಿಸಿದ್ರು ಪರವಾಗಿಲ್ಲ, ಬಟ್ ನಮಗೆ ನಾವೇನು ಅಂತ ಗೊತ್ತು ಅಂತಲೇ ಹೇಳ್ತಿದ್ರು ಅವರು. ಆದರೆ ಇವತ್ತೆಲ್ಲ ಒಂದು ಪ್ರೋಮೋದಲ್ಲಿ ನೋಡಿದ ಹಾಗೆ ಸೂರಜ್ ಅವರಿಗೂ ಮತ್ತು ರಾಶಿಕಾ ಅವರಿಗೂ ಒಂದು ಸಣ್ಣ ಕ್ಲ್ಯಾಶಸ್ ಆಗುತ್ತೆ. ಯಾಕೆ ಅಂದರೆ ನಿನ್ನೆ ಕ್ಯಾಪ್ಟನ್ಶಿಪ್ ಓಟದಲ್ಲಿ ರಾಶಿಕಾ ಅವ್ರ ಪರವಾಗಿ ಫೇರ್ ಆಗಿ ಅನ್ಫೇರ್ ಆಗಿ ಡಿಸಿಷನ್ ತೊಗೊಂಡ್ರು ಅಂತಂದು ಹೇಳಿ ಸೂರಜ್ ಅವರು ಒಂದು ಅಪವಾದನೆ ಹಾಕ್ತಾರೆ. ಆ ಒಂದು ವಿಚಾರದಲ್ಲಿ ರಾಶಿಕಾ ಅವರು ಒಂದು ಸ್ವಲ್ಪ ಟ್ರಿಗರ್ ಆಗಿ ಒಂದು ಸ್ವಲ್ಪ ಗದ್ದಲ ಗೊಂದಲಗಳ ಸೃಷ್ಟಿ ಆಯಿತು ಅಂತ ಹೇಳ್ಬೋದು. ಹಾಗೆ ಆಟ ಅಂತ ನೋಡಿದ್ರೆ ಪ್ರತಿ ಸಾರಿನೂ ಒಂದು ನಾಮಿನೇಷನ್ ಪ್ರಕ್ರಿಯೆ ಆಗ್ತಿರುತ್ತೆ, ಅಥವಾ ಯಾರೋ ಒಬ್ಬರು ಕ್ಯಾಪ್ಟನ್ಶಿಪ್ ಓಟಕ್ಕೆ ಹೋಗ್ತಾರೆ ಅಂತಂದರೆ ಅದೊಂಥರ ಹಾಟ್ ಸೀಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಾನು ಆಗಬೇಕು, ನೀನಾಗಬೇಕು, ಜನರಿಗೆ ನಾವು ಕಾಣಬೇಕು, ನಮ್ಮಿಂದ ಮನರಂಜನೆ ಹೋಗಬೇಕು, ನಮ್ಮ ಕಂಟೆಂಟ್ ಜಾಸ್ತಿ ಓಡಬೇಕು, ಈ ಥರ ಎಲ್ಲ ಅವ್ರ ಮೈಂಡ್ಸೆಟ್ಗಳ ಒಳಗಡೆ ಇರ್ತೈತೆ. ಹಾಗಾಗಿ ಒಂದು ಸ್ವಲ್ಪ ಆ ಆಟ ಆಡೋ ಹರಾಬರಿ ಆಗಿರ್ಬೋದು, ಅದು ಒಂದು ಹುಮ್ಮಸ್ಸಿಂದ ಅವರು ಎಲ್ಲೋ ಜಗಳ ಆಡ್ಕೊಳ್ಳೋದಾಗಿರ್ಬೋದು, ಅಥವಾ ಏನು ಗೆಲ್ಲಬೇಕನ್ನೋ ಭರದಲ್ಲಿ ಯಾವ್ಯಾವ ಥರ ಟ್ರಿಕ್ಸ್ ಯೂಸ್ ಮಾಡಿ ಆಟ ಆಡೋಕೆ ಹೋಗಿರ್ತಾರೋ ಗೊತ್ತಿಲ್ಲ, ಅಲ್ಲಿಂದ ಸ್ವಲ್ಪ ಗೊಂದಲಗಳು ಕ್ರಿಯೇಟ್ ಆಗ್ತವೆ. ಹಾಗೆ ಮಾತಿಗೆ ಮಾತು, ವಾದಕ್ಕೆ ವಾದ ಅಂತ ಹೇಳಿ ಸ್ವಲ್ಪ ಜೋರಾಗಿನೇ ನಡೆದು ಬಿಡುತ್ತೆ. ಸೊ ಇದೇ ಥರನಾಗಿ ನಿನ್ನೆ ಅಶ್ವಿನಿ ಮತ್ತು ಚೈತ್ರ ರಜತ್ ಅವರಿಗೆ ಸ್ವಲ್ಪ ಕ್ಲ್ಯಾಶಸ್ ಆಯಿತು. ನಂಗನ್ಸುತ್ತೆ ನಿನ್ನೆ ಹೇಳ್ದ ಹಾಗೇನು ಎಲ್ಲೋ ಅಶ್ವಿನಿ ಅವರು ರಜತ್ ಮತ್ತು ಚೈತ್ರ ಅವರು ವೈಲ್ಡ್ ಕಾರ್ಡ್ ಎಂಟ್ರಿನ ಅಷ್ಟು ಸ್ಟ್ರಾಂಗಾಗಿ ತೊಗೊಂಡಿದ್ದಾರಾ, ಅಥವಾ ಅವ್ರು ಇನ್ನೂ ಅವ್ರಿಗೆ ಅಡ್ಜಸ್ಟ್ ಆಗ್ತಿಲ್ವಾ, ಅಥವಾ ಅವ್ರು ಇವ್ರಿಗೆ ಅಡ್ಜಸ್ಟ್ ಆಗ್ತಿಲ್ವಾ ಏನೂ ತಿಳಿತಾ ಇಲ್ಲ.
ಬಟ್ ಎಲ್ಲೋ ಅಶ್ವಿನಿ ಅವ್ರ ಕಡೆಯಿಂದನೇ ಅವ್ರು ಇನ್ನೂ ಒಪ್ಕೊಳ್ಳೋಕೆ ಆಗ್ತಿಲ್ಲ ಅಂತ, ಅವರು ಒಂದು ಸ್ಪರ್ಧಿಗಳಾಗಿ ಬಂದಿರೋದು ಅವರಿಗೆ ಎಲ್ಲೋ ಒಪ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಹೇಳ್ಬೋದು. ಅಥವಾ ಅವರಿಬ್ಬರು ಬಂದಿದ್ದಾರೆ ಅನ್ನೋ ಒಂದು ಇದರಲ್ಲಿ ಇವ್ರ ಕಂಟೆಂಟ್ ಎಲ್ಲಿ ಕಡಿಮೆ ಆಗಿಬಿಡುತ್ತೆ ಅಥವಾ ಯಾರ ಕಣ್ಣಿಗೂ ಕಾಣದೆ ಉಳಿದು ಬಿಡ್ತೀನ ಅನ್ನೋ ಒಂದು ಭಯ ಸ್ಟಾರ್ಟ್ ಆಗಿರ್ಬೇಕು ಅನಿಸುತ್ತೆ. ಮೇ ಬಿ ಪ್ರತಿ ಸರಿ ಮನೆಯವ್ರಿಗೆ ಯಾರಿಗೂ ಇಲ್ಲದೇ ಇರೋ ಪ್ರಾಬ್ಲಮ್ ಬರೀ ಇವ್ರಿಗಷ್ಟೇ ಕ್ರಿಯೇಟ್ ಆಗುತ್ತೆ ಅಂತಂದರೆ ನೋಡೋರಿಗೆ ಸಹಜ ಅದು. ಹೌದು, ಅವ್ರು ಹೋರಾಟಗಾರ್ತಿ ಹೌದು, ಅದು ನಾವು ಒಪ್ಕೊಳ್ತೀವಿ. ಆದರೆ ಮನೆಯ ಸ್ಪರ್ಧಿಗಳಂತ ಬಂದಾಗ ಸ್ಪರ್ಧಿಗಳ ಹಾಗೆ ವರ್ತನೆ ಮಾಡಬೇಕು. ಹೋರಾಟಗಾರರು ಅನ್ನೋದು ಒಂದು ರೆಸ್ಪೆಕ್ಟ್ ನಮ್ಮಲ್ಲಿಯೂ ಇದೆ. ಯಾಕಂದರೆ ಹೌದು, ಅವ್ರು ಮತ್ತೊಬ್ಬರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾರೆ, ಅದೇ ರೆಸ್ಪೆಕ್ಟನ್ನು ಅವ್ರಿಗೂ ರಿಟರ್ನ್ ಬೇಕಾಗಿರುತ್ತೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಯಾಕೋ ನಮ್ಗೆ ಅದೊಂದು ಸ್ವಲ್ಪ ಕೊರತೆ ಅಂತ ಅನ್ನಿಸ್ತಿದೆ. ಯಾಕಂದರೆ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಪಾಯಿಂಟ್ ಔಟಲ್ಲಿ ಟ್ರಿಗರ್ ಆಗಿಬಿಡ್ತಾರೆ, ಅವರು ಮಾತುಗಳನ್ನು ತಪ್ಪಾಗಿ ಯೂಸ್ ಮಾಡೋದಾಗಿರ್ಬೋದು. ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಯಾವಾಗಲೂ ಎಚ್ಚರಿಕೆ ಕೊಟ್ಟೇ ಕೊಟ್ಟಿದ್ರು. ಆದರೆ ಅವರೇ ಮತ್ತು ಒಂದು ವಾರ ಮಾತ್ರ ಸೈಲೆಂಟ್ ಆಗಿದ್ದರು. ಮತ್ತು ಈ ವಾರ ಒಂದು ಆ ಜಗಳ ಅಂತ ಬಂದಾಗ ಅವರು ಫುಲ್ ಅದೊಂದು ಟ್ರಿಗರ್ ಆಗೋದು ಸರಿ ಅನಿಸಲ್ಲ. ಬಟ್ ನೋಡೋಣ, ಇವತ್ತು ರಜತ್ ಅವರಿಗೂ ಮತ್ತು ಅಶ್ವಿನಿ ಅವ್ರಿಗೂ ಕಿಚ್ಚ ಸುದೀಪ್ ಅವರು ಏನಾದರೂ ಹೇಳ್ತಾರಾ ಅನ್ನೋ ಒಂದು ನಮಗೂ ಇದೆ ಹೇಳಬೇಕು ಅನ್ನೋದು. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಈ ವಾರದ ಶನಿವಾರ ಭಾನುವಾರ ಅಂತಂದ್ರೇ ಇದು ಅವ್ರು ಯಾರ್ಯಾರು ಏನೇನು ತಪ್ಪು ಮಾಡಿರ್ತಾರೆ, ಹಾಗೆ ಹೊರಗಡೆ ಏನು ಅವ್ರವ್ರ ಬಗ್ಗೆ ಹರಿದಾಡ್ತಿರುತ್ತೆ ಅನ್ನೋದನ್ನೇ ಅವ್ರಿಗೆ ಕಿವಿಗೆ ಮುಟ್ಸೋ ಅಂಥ ಕೆಲಸನ ಕಿಚ್ಚ ಸುದೀಪ್ ಅವರು ಮಾಡ್ತಾರೆ. ಹಾಗೆ ಈ ವಾರ ಒಂದು ನಾಮಿನೇಷನ್ ಅಂತ ಬಂದರೆ ಯಾರ್ಯಾರು ಯಾವ್ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಂದು ಅಲ್ಲೆಲ್ಲ ಜಗಳ ಅದೆಲ್ಲನೂ ಆಲ್ರೆಡಿ ಆಗಿಬಿಟ್ಟಿರುತ್ತೆ. ಸೊ ಅದೊಂದು ನಾಮಿನೇಷನ್ ಆಗ್ತೀವಿ, ಎಲಿಮಿನೇಟ್ ಆಗಿ ಹೋಗ್ತೀವಿ ಅನ್ನೋ ಹೆದರಿಕೆ ಎಲ್ಲರಲ್ಲೂ ಇರುತ್ತೆ. ಅದೇ ಒಂದು ಭರದಲ್ಲಿ ಯಾರ್ಯಾರು ಏನೇನೋ ಮಾತಾಡಿರ್ತಾರೆ. ಹೌದು, ಬಿಗ್ ಬಾಸ್ ಮನೆ ಅಂದರೆ ಅದು ಶಾಂತಿ ಮಂದಿರ ಅಲ್ಲ, ಅದು ಜಗಳ ಆಗಲೇಬೇಕು. ಯಾಕಂತಂದರೆ ಬಿಗ್ ಬಾಸ್ ಮನೆ ಅಂದರೆ ಜಗಳನೂ ಇರುತ್ತೆ, ಅಳುನೂ ಇರುತ್ತೆ, ದುಃಖನೂ ಇರುತ್ತೆ, ಈ ಕಡೆ ಸಂತೋಷನೂ ಇರುತ್ತೆ, ಎಲ್ಲ ಮಿಕ್ಸ್ ಆಗಿ ಅದೊಂದು ಮನರಂಜನಾ ಕಾರ್ಯಕ್ರಮವನ್ನಾಗಿ ಮಾಡಿದ್ದಾರೆ. ಹಾಗೆ ಇವತ್ತು ಯಾರ್ಯಾರು ನಾಮಿನೇಟ್ನಿಂದ ಸೇವ್ ಆಗ್ತಾರೆ, ಹಾಗೆ ಯಾರು ಎಲಿಮಿನೇಟ್ ಆಗಿ ನಾಳೆ ಹೊರಗಡೆ ಬರ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಸೊ ಕಿಚ್ಚ ಸುದೀಪ್ ಅವರು ಈ ಡ್ರೆಸ್ ಕೋಡ್ ಹೆಂಗಿರುತ್ತೆ ಅಂತ ನೋಡೋಕ್ಕೂ ಒಂದು ಕಾತುರದಿಂದ ಕಾಯ್ತಿರ್ತೀವಿ ಇರ್ತಾರೆ. ಹಾಗೆ ಕಿಚ್ಚ ಸುದೀಪ್ ಅವರು ಯಾರ್ಯಾರಿಗೆ ಕ್ಲಾಸ್ ತಗೋಬಹುದು, ಕಿಚ್ಚನ ಚಪ್ಪಾಳೆ ಪಡ್ಕೋಬಹುದು. ಹಾಗೆ ಕಾವ್ಯ ಮತ್ತು ಗಿಲ್ಲಿಯವರಿಗೆ ಅವ್ರ ಮಧ್ಯೆ ಇಬ್ಬರ ಮಧ್ಯೆ ಆದಂಥ ಒಂದು ಜಗಳ ಆಗಿರ್ಬೋದು, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ವಿಲನ್ ಕೊಟ್ಟಿರೋ ಅಂಥ ಒಂದು ಟಾಸ್ಕ್ನಿಂದ ಅವ್ರನ್ನ ಅಳಿಸಿರ್ತಾರೆ. ಇದರಿಂದ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗಿರುತ್ತೆ. ಎಲ್ಲ ಇವತ್ತು ಕಿಚ್ಚ ಸುದೀಪ್ ಅವರು ಸಾಲ್ವ್ ಮಾಡ್ತಾರಾ ಅಂತ ನೋಡಬೇಕು. ಹಾಗೆ ಒಂದು ಅಶ್ವಿನಿ ಅವರು ಮತ್ತು ಗಿಲ್ಲಿ ಅವರಿಗೆ ಕೊಟ್ಟಂಥ ಸೀಕ್ರೆಟ್ ಟಾಸ್ಕ್ ಇವತ್ತಾದರೂ ರಿವೀಲ್ ಆಗುತ್ತಾ, ಕಿಚ್ಚ ಸುದೀಪ್ ಅವರು ಅದನ್ನು ರಿವೀಲ್ ಮಾಡಬಹುದಾ ಅನ್ನೋ ಕಾತುರ ನಮಗಿದೆ. ಹಾಗೆ ನಾಮಿನೇಷನ್ನಿಂದ ಯಾರು ಪಾರಾಗ್ತಾರೆ ಅಥವಾ ನಾಮಿನೇಷನ್ನಿಂದ ಎಲಿಮಿನೇಟ್ ಆಗಿ ಯಾರು ನಾಳೆ ಮನೆಯಿಂದ ಹೊರಗಡೆ ಬರ್ತಾರೆ, ಹಾಗೆ ಯಾರು ಯಾರು ಈ ವಾರದ ಆಟ ಚೆನ್ನಾಗಿತ್ತು, ರಾಶಿಕಾ ಅವರು ಕ್ಯಾಪ್ಟನ್ ಆಗಿರೋದು, ತಗೊಳ್ಳೋ ಡಿಸಿಷನ್ ಸರಿಯಾಗಿರುತ್ತಾ ಅನ್ನೋದನ್ನು ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.